ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡಿರಿ. ಇವತ್ತು ನಮ್ಮ ಮತ್ತೊಂದು ಹೊಸ ವಿಷಯ ಜೊತೆಗೆ ನಾನು ಬಂದಿದ್ದೇನೆ. ಏನಪ್ಪ ಅಂದರೆ ತುಂಬ ಖುಷಿ ಆಗುತ್ತೆ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನನ್ನ ಚಾನಲ್ಗೆ ನೋಡ್ತಾ ಇದ್ದೀರಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿರಿ ಅಂತ ಹೇಳಿ ಕೇಳ್ಕೊಳ್ತೇನೆ ರೀ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ಈ ಒಂದು ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಕ್ಕೆ. ಏನಪ್ಪ ಅಂತ ಹೇಳಿದ್ರೆ, ಹೋದ ತಿಂಗಳದ್ದು ನನ್ನ ಪೇಮೆಂಟ್ ಸ್ಟಾರ್ಟ್ ಆಗಿತ್ತು, ಈ ತಿಂಗಳೂ ಕೂಡ ಪೇಮೆಂಟ್ ಸ್ಟಾರ್ಟ್ ಆಗಿದೆ. ಇದಕ್ಕೆಲ್ಲ ನಿಮ್ಮ ಒಂದು ಆಶೀರ್ವಾದ, ನೀವು ಕೊಟ್ಟಂತಹ ಒಂದು ಪ್ರೋತ್ಸಾಹನೇ ಕಾರಣ ಅಂತ ಹೇಳ್ಬೋದು. ಯಾಕಂತ ಹೇಳಿದೆ ಅಂದರೆ ನೀವು ಬೆಳೆಸಲಿಲ್ಲ ಅಂದರೆ ನಾನಿವತ್ತು ಈ ಯೂಟ್ಯೂಬರ್ ಆಗಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಹಾಗಾಗಿ ನಿಮ್ಮ ಒಂದು ಪ್ರೋತ್ಸಾಹ ನನ್ನ ಮೇಲೆ ಜಾಸ್ತಿ ಇದೆ. ಹಾಗಾಗಿ ನಿಮಗೆ ಮತ್ತೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಪ್ರಕಾರ ಎಷ್ಟು ಬಂದಿದೆ ಅಂತ ಹೇಳೋಕ್ಕಾಗಿಲ್ಲ, ಆದರೂ ಒಂದು ಮಿನಿಮಮ್ ಸಮೀಪದ ಒಂದು ಲೆಕ್ಕಾಂಶನ ನಿಮಗೆ ಕೊಡ್ತೀನಿ ನಾನು. ಇನ್ನೂ ಹೆಚ್ಚು ಹೆಚ್ಚು ಒಂದು ಸಬ್ಸ್ಕ್ರೈಬರ್ ಆಗಿ ನನ್ನ ಒಂದು ಚಾನಲನ್ನು ಬೆಳೆಸ್ರಿ, ನನ್ನನ್ನು ಕೂಡ ಬೆಳೆಸ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಮಾಡ್ಕೊತಾ ಬರ್ತೀನಿ. ನಿಮಗೇನಾದರೂ ಒಂದು ಹೆಲ್ತ್ ಬಗ್ಗೆ ಆಗಿರ್ಬೋದು, ಯಾವುದ್ರ ಬಗ್ಗೆ ಆಗಿರ್ಬೋದು, ಏನಾದರೂ ಟಿಪ್ಸ್ಗಳು ಬೇಕಾದರೆ ದಯವಿಟ್ಟು ಕೇಳಿ. ನನ್ನ ಅನುಭವದ ಪ್ರಕಾರ ನಾನು ಅದನ್ನು ಶೇರ್ ಮಾಡ್ಕೊತೀನಿ. ಹಾಗೆಯೇ ನಿಮ್ಮ ಒಂದು ಆಶೀರ್ವಾದ ಸದಾ ನನ್ನ ಮೇಲೆ ಇಲ್ಲಿ ಹೇಳಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇದಕ್ಕೆಲ್ಲ ಮೇನಾಗಿ ಕಾರಣ ಅಂತ ಹೇಳಿ ನಾನು ಹೋದ ಸರಿ ಹೇಳಿದ್ದೆ, ನಾ ಹೋದಿನ ಅಂದರೆ ಹೋದ ಸಲ ಮಾಡಿದ ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೆ ನಾನು ಯಾರು ಕಾರಣ ಅಂತ ಹೇಳಿ. ಯಾಕಂದರೆ ಈ ಯೂಟ್ಯೂಬ್ ಬಗ್ಗೆ ನನಗೆ ಇದ್ರ ಬಗ್ಗೆ ಅರಿವೇ ಇದ್ದಿದ್ದಿಲ್ಲ. ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಹೇಳ್ಕೊಟ್ಟಿದ್ದಾರೆ ಅರುಣ್ ಅಂತ ಹೇಳಿ. ನೀವು ಕೂಡ ಯೂಟ್ಯೂಬರ್ ಆಗಬೇಕಾ, ಇದರಿಂದ ಒಂದು ವೇತನವನ್ನು ಪಡಿಬೇಕಂತ ಹೇಳಿದೆ ಅಂದರೆ ಅವ್ರನ್ನ ಒಂದು ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ತುಂಬ ಸಹಾಯ ಮಾಡ್ತಾರೆ. ಇದ್ರ ಬಗ್ಗೆ ಏನನ್ನೋದನ್ನು ಹೇಳ್ಕೊಡ್ತಾರೆ. ನಾನು ಈ ಈ ಸರ್ನು ಕೂಡ ಅವ್ರ ನಂಬರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವ್ರ ನಂಬರ್ ಕಾಂಟ್ಯಾಕ್ಟ್ ಹೋಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಮಾಡಿ, ನಿಮಗೆ ಕೂಡ ಹೆಲ್ಪ್ ಮಾಡ್ತಾರೆ ಅವರು. ಹೆಲ್ಪ್ ಮಾಡೋದ್ರ ಜೊತೆಗೆ ನಿಮ್ಮ ಒಂದು ಪ್ರೋತ್ಸಾಹನೂ ನನ್ನ ಮೇಲೆ ಇದೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಈ ತಿಂಗಳ ಒಂದು ಪೇಮೆಂಟ್ ಎಷ್ಟು ಬಂದಿದೆ ಅಂತ ಅನ್ನೋದನ್ನು ನಾನು ಒಂದು ಸಮೀಪದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ತಿಂಗಳ ಒಂದು ಪೇಮೆಂಟು ನನಗೆ ಇದಕ್ಕೆಲ್ಲ ನೀವೇ ಕಾರಣ. ನೋಡಿ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಹೇಳಿ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ನನಗೆ. ನೋಡಿ, ಹೀಗೆ ಇನ್ನೂ ಹೆಚ್ಚು ಹೆಚ್ಚು ನನಗೆ ವೇತನ ಬರಲಿಕ್ಕೆ ಸಹಾಯ ಮಾಡಿ. ನಮ್ಮ ಮನೇಲಿ ಕೋಳಿ ತುಂಬ ಕೂಗ್ತಾ ಇದೆ, ಯಾಕಂದರೆ ಹಳ್ಳಿ ಅಲ್ವಾ, ಹಾಗಾಗಿ ಕೋಳಿಗಳು ಜಾಸ್ತಿ ಇದ್ದಾವೆ. ಹೈನುಗಾರಿಕೆ ನಮ್ಮ ಒಂದು ಜೀವನ.
ಇದೇ ರೀತಿಯಾಗಿ ಇನ್ನು ಹೆಚ್ಚಿಗೆ ಒಂದು ಪ್ರೋತ್ಸಾಹವನ್ನು ಕೊಡಿರಿ. ಎಷ್ಟು ಅಂತ ಹೇಳ್ತೇನೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಂದಾಜು ಎಷ್ಟು ಇರ್ಬೋದು ಅಂತ ಹೇಳಿದೆ ಅಂದ್ರೆ ಒಂದು ಐದು ಗ್ರಾಮ್ ಚಿನ್ನ ತಗೊಳ್ಳೋಷ್ಟು ಈ ತಿಂಗಳ ನನ್ನ ಪೇಮೆಂಟ್ ಬಂದಿದೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅದ್ರ ಮೇಲೆ ನಿಮಗೆ ಗೊತ್ತಾಗುತ್ತೆ ಐದು ಗ್ರಾಮ್ ಚಿನ್ನ ಅಂದರೆ ಎಷ್ಟು ಬಂದಿರ್ಬೋದು ಅಂತ ಹೇಳಿ. ನೀವು ಕೂಡ ಒಂದು ಯೂಟ್ಯೂಬರಾಗಿ ಇದರಿಂದ ಒಂದು ವೇತನವನ್ನು ಪಡೀರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನೋಡಿ ನೋಡಿ ಎಷ್ಟು ಬಂದಿದೆ ಅಂತ ಹೇಳಿ. ಒಂದು ಐದು ಗ್ರಾಮ್ ಚಿನ್ನವನ್ನು ಆರಾಮಾಗಿ ತಗೋಬೋದು, ಅಷ್ಟು ಪೇಮೆಂಟ್ ಬಂದಿದೆ ನಂದು. ನೋಡಿ, ಇದರಿಂದ ತುಂಬ ಹೆಲ್ಪ್ ಆಗಿದೆ ನಂದು. ಯಾಕಂದರೆ ನಂದು ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಈ ದುಡ್ಡು ಕೂಡ ನನಗೆ ತುಂಬ ಸಹಾಯವಾಗಿದೆ. ಯಾಕಂದರೆ ಏನೋ ಒಂದು ಇದನ್ನು ಇನ್ ಇಂಟೆನ್ಷನ್ ಇಟ್ಕೊಂಡು ನಾನು ಒಂದು ಯೂಟ್ಯೂಬನ್ನು ಮಾಡಿಕೊಂಡೆ. ಆದ್ದರಿಂದ ನನಗೆ ಅತಿ ಬೇಗವಾಗಿ ಒಂದು ಏನು ಇದರಿಂದ ದುಡ್ಡನ್ನು ತಗೊಂಡಿದ್ದೀನಿ. ನನ್ನ ಆರೋಗ್ಯ ಜೊತೆಗೆ ಇದು ಕೂಡ ನನಗೆ ತುಂಬ ಹೆಲ್ಪ್ ಆಗಿದೆ. ಇದೇ ರೀತಿಯಾಗಿ ನನ್ನ ಒಂದು ಆರೋಗ್ಯದಲ್ಲಿ ಸುಧಾರಣೆ ಆಗಲಿ, ಮತ್ತು ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ಹೇಳಿ ನೀವು ಆಶೀರ್ವಾದ ಮಾಡಿರಿ. ಅದರ ಜೊತೆಗೆ ದೇವರ ಆಶೀರ್ವಾದನೂ ಕೂಡ ಇದೆ. ತುಂಬ ಖುಷಿಯಾಗುತ್ತೆ ನನಗೆ. ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಕೂಡ ಈ ದುಡ್ಡು ಕೂಡ ತುಂಬ ಸಹಾಯವಾಗಿದೆ ನನಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ಎರಡನೇ ತಿಂಗಳ ವೇತನ ಎಷ್ಟು ಬಂದಿದೆ ಅಂತ ಹೇಳಿ. ತುಂಬ ಖುಷಿಯಾಗುತ್ತೆ. ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ ಖುಷಿಗೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನವರೆಗೂ ನನ್ನ ವಿಡಿಯೋಗಳನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.